ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳ್ರಿ.
ಸರ್, ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಅದು 2019 ಕಣ್ರಿ, 19 12ನೇ ತಿಂಗಳು.
ಓನರ್ ಎಷ್ಟಾಗಿದ್ರಣ?
BS4, single owner, 1,05,000 ಗಾಡಿ ಓಡಿದೆ. FC October ಮುಂಟ ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಇನ್ಶೂರೆನ್ಸ್ ಹಾಕ್ಸಿ CC condition CC ತಕ್ ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನ್ರಿ?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,05,000 ಆಗಿದೆ.
ಟೈರ್ ಕಂಡೀಷನ್?
ಟೈರ್ 50% ಇದಾವ್ರಿ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿದು?
ಟಾಟಾ ಏಸ್ ಒಂದು 18 ಬರುತ್ತೆ ಕಣ್ರಿ.
18. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲದು ಚೆನ್ನಾಗಿದೆ, ತೊಟ್ಟಿ ಚೆನ್ನಾಗಿದೆ, ಮುಂದ್ಗಡೆ ಕ್ಯಾಬಿನ್ ಗಿಬಿನ್ ಎಲ್ಲದು ಚೆನ್ನಾಗಿದೆ. ಫೋಟೋದಲ್ಲಿ ಏನ್ ಹಾಕಿದೀನಿ ಆ ಟೈಪ್ ಆ ಕಂಡೀಷನ್ ಅಲ್ಲಿ ಗಾಡಿ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ ಅದ್ರಲ್ಲಿ.
ಏನು ಮಾಡಿಸಿಲ್ಲ?
ಏನಿಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಕಡೂರು.
ಕಡೂರು.
ಹ್ಮ್.
TATA Ace Gold ಇದು?
ಗೋಲ್ಡ್ ಇದು.
ಹ್ಞೂ ಹ್ಞೂ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ, ಕ್ಯಾಶ್.
ಕ್ಯಾಶ್ ಐತೆ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಅದು 3,30,000 ರೂಪಾಯಿ ಹೇಳ್ತೀನಿ ರೀ.
3.30. 2000 ಎಷ್ಟು ಮಾಡಲು?
2019, 3,30,000 ರೂಪಾಯಿ.
ಡೀಸೆಲ್ ಗಾಡಿನಾ?
ಡೀಸೆಲ್.
ಡೀಸೆಲ್ ಗಾಡಿ, 3.30. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನ್ರಿ?
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಒಂದ್ ಗಾಡಿ ನೋಡ್ಲಿ ತಗೊಳ್ರಿ, ಒಂದ್ 10,000 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀನಿ. CC condition, fresh insurance ಹಾಕ್ಸ್ಕೊಡೋದು.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಒಂದ್ 10,000 ಹೆಚ್ಚು ಕಮ್ಮಿ ಆಗುತ್ತೆ.
TATA Ace Gold ಅಲ್ಲ ಗಾಡಿ?
TATA Ace Gold.
Engine condition ಚೆನ್ನಾಗಿದೆ ಗಾಡಿದು?
ಎಲ್ಲದು ಓಕೆ ಇದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಒಂದು 10,000 ಬಿಟ್ಟು ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ, ನಿಮ್ ಕಡೆಯಿಂದ ಬಂದ್ರೆ ನೋಡಿ ಏನಾರ ಕೊಡೋಣ, ನಿಮಗೂ ಏನಾರ ಕೊಡೋಣ, ಆಯ್ತಾ?
Thank you ಅಣ್ಣ.
ನಿಮಗೂ ಏನಾರ ಕೊಡ್ತೀನಿ, ಆಯ್ತಾ?
ಓಕೆ ಆಯ್ತು.
ನೀವು.